ಸಿಬ್ಬಂದಿಗಳೆಲ್ಲ ಟೈಮ್ ಸರಿ ಯಾರು ಬರ್ತಾ ಇಲ್ಲ ಅಂತೆ ಸರ್. ಮೊನ್ನೆ ಹುಟ್ಟಿದಬ್ಬ ದಿನ ಬಂದೀವಿ, ಒಬ್ರಿಲ್ಲ ಸರ್. 10:30 ಆದ್ರೂ ಒಬ್ರಿಲ್ಲ. ಇಲ್ಲಿ ಒಬ್ರು ಬಂದು
ಸರ್, ಈಗ ಪ್ರತಿಯೊಂದಕ್ಕೂ ಬರೇ ಬಳ್ಳಾರಿ, ಗಂಗಾವತಿ ಅಂತ ಟ್ರಾನ್ಸ್ಫರ್ ಮಾಡ್ತಾರೆ ಸರ್. ಈ ಸಿಸರಿಂಗ್ ಹೆರಿಗೆ ಬಂದ್ರೆ ಬರೀ ಗಂಗಾವತಿ ಕಳಿಸ್ತಾರೆ, ನಾರ್ಮಲ್ ಅಷ್ಟೇ ಇಲ್ಲಿ ಮಾಡ್ತಿದ್ದಾರೆ ಸರ್.
ಸಾಧ್ಯವಾದಷ್ಟು ಅಂದ್ರೆ ಯಾವ ರಿಸ್ಕ್ ಕೇಸಸ್ ಅಷ್ಟೇ ರೆಫರ್ ಆಗಿದ್ದಾವೆ, ರಿಮೈನಿಂಗ್ ಎಲ್ಲ ಇಲ್ಲೇ ಮಾಡ್ತಿದ್ದೀವಿ.
ಸರ್, ಸಾಧ್ಯವಿದಷ್ಟಲ್ಲ ಸರ್, ಏನೋ ಸಣ್ಣ ಪುಟ್ಟ ಕೂಡ ಬಳ್ಳಾರಿಗೆ ಹೋಗ್ರಿ, ಗಂಗಾವತಿಗೆ ಹೋಗ್ರಿ ಸರ್. ಎಮರ್ಜೆನ್ಸಿ ಡೆಲಿವರಿಗೆ ಬಂದಿರ್ತಾರೆ, ಸುತ್ತಮುತ್ತ ಹಳ್ಳಿಗಳಿಂದ ಬಂದಿರ್ತಾರೆ ಜನ. ಆ ಸಮಸ್ಯೆ ರಾತ್ರಿ ಹಾವು ಚೋಳು ಕಡ್ರ ಅಂತ ಬಂದಿರ್ತಾರೆ. ಅಂತ ಟೈಮ್ ಸ್ವಲ್ಪ ಕೂಡ ನೀವು ರೆಸ್ಪಾನ್ಸ್ ಕೊಡಲ್ಲ ಅಂದ್ರೆ ಗಂಗಾವತಿಗೆ ಹೋಗ್ರಿ, ಬಳ್ಳಾರಿಗೆ ಹೋಗ್ರಿ ಅಂತ ಟೈಮ್ನಾಗ.
ಎಲ್ಲ ಡಾಕ್ಟರ್ಗಳಿಗೆ ಹೇಳೋದಿಷ್ಟೇ, ಬರೋಂಥ ಪೇಷಂಟ್ಗಳನ್ನ ನಾವು ನಮ್ಮ ಸ್ವಂತ ಮನೆ ಏನು ಅಕ್ಕ ತಂಗಿ, ನಮ್ಮ ಏನು ಅಣ್ಣ ತಮ್ಮ ಯಾವ ರೀತಿ ಟ್ರೀಟ್ ಮಾಡ್ತೀವಿ, ಆ ರೀತಿ ಟ್ರೀಟ್ ಮಾಡುವಂತ ಎಲ್ಲ ಇವತ್ತೇನು ಡಾಕ್ಟರ್ಸ್ ಹೇಳಿದ್ದೀನಿ. ಯಾಕಂದರೆ ಈ ಸರ್ಕಾರಿ ಆಸ್ಪತ್ರೆಗೆ ಬರೋಂಥವ್ರು ಯಾರು ಶ್ರೀಮಂತರು ಬರಲ್ಲ, ಎಲ್ಲ ಬಡವರೇ. ಬಡವರಿದ್ರೆ ಇಲ್ಲಿ ಅದ ಇದೇನೋ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಹಂಗಾಗಿ ಇವಾಗ ಕೂಡ ಒತ್ತಾಯ ಮಾಡ್ತೀನಿ ಅವ್ರಿಗೆ, ನೀವು ಯಾವುದೇ ಪೇಷಂಟ್ ಬರಲಿ, ಭಾಳ ಪ್ರಾಮಾಣಿಕವಾಗಿ, ಗೌರವಯುತವಾಗಿ ಅವ್ರು ನೋಡ್ಕೊಂಡ್ರೆ ಅವ್ರು ಭಾಳಷ್ಟು ಇದಾಗ್ತಾರೆ. ಯಾಕಂದರೆ ನಾವು ಕೂಡ ಅನೇಕ ಜ್ವರ ಗಿರ ಬಂದಾಗ ಸಣ್ಣ ಮಕ್ಕಳಿದ್ದಾಗ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೂ ಕೂಡ ಡಾಕ್ಟ್ರು ಒಳ್ಳೆ ರೀತಿ ಒಂದು ಧೈರ್ಯ ತುಂಬ್ಯಾರಂದ್ರೆ ಆ ಧೈರ್ಯ ತುಂಬ್ರೆ ಜ್ವರ ಕಮ್ಮಿ ಆಗ್ತಿದ್ವು. ಹಂಗೆ ನೀವೆಲ್ಲ ಮಾಡ್ಬೇಕಂತಂದು ನಾನು ವಿನಂತಿ ಮಾಡ್ಕೊಳ್ತೀನಿ. ದಯವಿಟ್ಟು ಭಾಳಷ್ಟು ನಂಬಿಕೆ ಇಟ್ಟು ಈ ಆಸ್ಪತ್ರೆಗೆ ಬಂದಿರ್ತಾರೆ, ಅವ್ರು ಗೌರವಯುತ ನಡೆಸಬೇಕು. ಮಾತಾಡಿದ್ವಿ. ಪರ್ಮನೆಂಟ್ ಡಾಕ್ಟ್ರಿಗೆ ಒಬ್ಬರಿಗೆ ರವೀಂದ್ರ ಅವ್ರು ಏನು ಹೋಗ್ಯಾರ, ಅವ್ರ ಜಾಗಕ್ಕೆ ಒಬ್ಬ ಒಳ್ಳೆ ಡಾಕ್ಟರ್ ಕೊಟ್ರೆ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಅವ್ರು ಇನ್ನೊಂದು ಒಂದು 10 ದಿನ ಟೈಮ್ ತಗೊಂಡ್ರೆ ಅಡ್ಜಸ್ಟ್ ಮಾಡಲಿಕ್ಕೆ ಅದು ಆ ಪ್ಲೇಸಿಗೆ ಏನೈತಲ್ಲ, ಒಂದು ಒಳ್ಳೆ ಡಾಕ್ಟರ್ ತರಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇವಾಗೇನು 100 ಬೆಡ್ ಹಾಸ್ಪಿಟ್ಲು ಇವಾಗ ಆಗಲೇ ಪೂರ ಅಂದರೆ ರೆಡಿ ಆಗಿದೆ. ಹಂಗಾಗಿ ನಮಗೆ 30 ಬೆಡ್ ಆಸ್ಪತ್ರೆ ಇರೋದ್ರಿಂದ ಡಾಕ್ಟರ್ಸ್ ಕಮ್ಮಿ ಆಗ್ತಾರೆ. 100 ಬೆಡ್ ಹಾಸ್ಪಿಟ್ಲ್ ಆದ ಕೂಡಲೇ ಇವಾಗ ಏನು ಏಳೆಂಟು ಜನ ಡಾಕ್ಟರ್ ಇದ್ದಾರೆ, ಅದು ಡಬಲ್ ಆಗಂತ ಚಾನ್ಸಸ್ ಇರ್ತೈತಿ. ಹಂಗಾಗಿ ಆದಷ್ಟು ಬೇಗ 30 ಬೆಡ್ ಆಸ್ಪತ್ರೆಗೆ ಇವಾಗ ಆಗಲೇ ರೆಡಿ ಮಾಡಿದ್ವಿ. ಅದಾದಮೇಲೆ ನಮಗೆ ಇಕ್ವಿಪ್ಮೆಂಟ್ಸ್ಗೆ ಅಂದರೆ total central AC equipments, oxygen machine, oxygen bed, total ಎಲ್ಲ ಏನು ಬೇಕು ಅದಕ್ಕೆ ಇವಾಗ ಆಗಲೇ 12.5 ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಯಾವುದು ಕಂಪ್ಲಿ 100 ಬೆಡ್ ಆಸ್ಪತ್ರೆ ಯಂತ್ರೋಪಕರಣಕ್ಕೆ ಇವಕ್ಕೆಲ್ಲ.
ಯಂತ್ರೋಪಕರಣಕ್ಕೆ.
ಇದಾದ್ಮೇಲೆ ಬಡ್ಜೆಟ್ನಾಗ 36 ಕೋಟಿ ರೂಪಾಯಿ, 40 ಕೋಟಿ ರೂಪಾಯಿ ಅದು ಕೂಡ ಇಕ್ವಿಪ್ಮೆಂಟ್ಸ್ಗೆ ಇವಾಗ ದುಡ್ಡು ರೆಡಿ ಐತಿ. ಇವಾಗೇನು KKRDB meeting ಆದ ಕೂಡಲೇ ಆ ದುಡ್ಡು ಕೂಡ ಬರ್ತೈತಿ. ನಾನೇನಂದ್ರೆ ಇವಾಗ ಗಂಗಾವತಿ ಹೆಸರು ಏನು ಹೇಳ್ತಾರೆ ಹಂಗೆ ಕಂಪ್ಲಿ ಹೆಸರು ಬರ್ಬೇಕು, ಕಂಪ್ಲಿ ಮತ್ತು ಕುರುಗೋಡು ಇವೆರಡು ಏನು ನಮಗೆ ಆಸ್ಪತ್ರೆಗೆ ಹೋದ್ರೆ ಅದು ಇದನ್ನೇ ಬೇರೆ ಇರ್ಬೇಕು. ಹಂಗಾಗಿ ಇವಾಗ ನಾವು ಕಂಪ್ಲಿ ಮತ್ತು ಕುರುಗೋಡು ಹೆಚ್ಚಿನ ಆದ್ಯತೆ ಆಸ್ಪತ್ರೆಗೆ ಕೊಡಕತ್ತಿ. ಮುಂದೆ ಬರೋಂಥ ದಿನಗಳಲ್ಲಿ ಭಾಳಷ್ಟು ಜನಗಳು ನೆಲೆಸ್ತಾರೆ. ಯಾಕಂದ್ರೆ ಅನೇಕ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ. ಇದು ಆಸ್ಪತ್ರೆ ಕೂಡ ಹೆಚ್ಚು ಒತ್ತು ಕೊಟ್ಟು ಅದನ್ನ ಕೆಲಸ ಮಾಡೋಣ ಅಂತೇಳಿ ಪ್ರಯತ್ನ ಮಾಡ್ತೀವಿ.